ಮುಖ್ಯಮಂತ್ರಿ ಅಥವಾ ಸಚಿವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಪ್ರಕರಣ. ಅರ್ಜಿಗಳು ಬಂದಾಗ ರಾಜ್ಯಪಾಲರು ಸಂಪುಟದ ಸಲಹೆಯನ್ನು ಆಧರಿಸಿ ಮುಂದುವರೆಯಬೇಕು. ಸುದ್ದಿಗೋಷ್ಠಿಯಲ್ಲಿ ಸಮಗ್ರ ಮಾಹಿತಿ ನೀಡಿದ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಎ.ಎಸ್. ಪೊನ್ನಣ್ಣ. ವಿರಾಜಪೇಟೆ ಕ್ಷೇತ್ರದ ಶಾಸಕರಾಗಿರುವ ಎ.ಎಸ್. ಪೊನ್ನಣ್ಣ. ರಾಜ್ಯಪಾಲರು ಸಂಪುಟದ ಸಲಹೆ ಆಧರಿಸಿ ಮುಂದುವರೆಯಬೇಕು ಎಂದ ಎ.ಎಸ್. ಪೊನ್ನಣ್ಣ. ರಾಜ್ಯಪಾಲರಿಗೆ ತಮ್ಮ ವಿವೇಚನಾಧಿಕಾರ ಬಳಸುವ ಅಧಿಕಾರವಿದೆ. ದೂರು ಸ್ವೀಕರಿಸಿ ಅಂದೇ ಮುಖ್ಯಮಂತ್ರಿಗೆ ಶೋಕಾಸ್ ನೋಟಿಸ್ ನೀಡಲು ಅವಕಾಶವಿಲ್ಲ ಎಂದ ಎ.ಎಸ್. ಪೊನ್ನಣ್ಣ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವರ್ಚಸ್ಸು ಕುಗ್ಗಿಸುವ ಪ್ರಯತ್ನ ನಡೆಯುತ್ತಿದೆ. ವಿಧಾನಸೌಧದಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಕಾನೂನು ಕ್ರಮಗಳ ಬಗ್ಗೆ ಸಮಜಾಯಿಷಿಕೆ ನೀಡಿದ ಎ.ಎಸ್. ಪೊನ್ನಣ್ಣ.
ಇವತ್ತು ಮೂಲತಃ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಮುಖ್ಯಮಂತ್ರಿಗಳ ಮೇಲೆ ಅಥವಾ ಮಂತ್ರಿಗಳ ಮೇಲೆ ಅಭಿಯೋಜನ ನೀಡಿ ಅಂತೇಳಿ ಅರ್ಜಿ ಸಲ್ಲಿಸಿದಾಗ ರಾಜ್ಯಪಾಲರು ಯಾವ ರೀತಿ ವರ್ತಿಸಬೇಕು ಅಂತ ಹೇಳುವಂಥ ಪ್ರಶ್ನೆ. ಅದರಿಂದ ಇವತ್ತು ಸಂಪುಟ ಸಭೆ ಚರ್ಚೆ ಮಾಡಿ ಒಂದು ಮಹತ್ವದ ನಿರ್ಣಯವನ್ನು ಕೈಗೊಂಡಿದೆ. ಆರ್ಟಿಕಲ್ 163ರ ಅಡಿಯಲ್ಲಿ ಸಂಪುಟ ಸಭೆಯ ನಿರ್ಧಾರವನ್ನು ಆಧರಿಸಿಯೇ ಮಾನ್ಯ ರಾಜ್ಯಪಾಲರು ಕರ್ತವ್ಯವನ್ನು ನೆರವೇರಿಸಬೇಕು. ಆರ್ಟಿಕಲ್ 163ನಲ್ಲಿ he must act on the aid and advice of the Council of Ministers and in his discretion when provided under the Constitution. ಸಂವಿಧಾನದ ಅಡಿನಲ್ಲಿ ಸ್ಯಾಂಕ್ಷನ್ ಕೊಡಲಿಕ್ಕೆ ಅವ್ರಿಗೆ ಡಿಸ್ಕ್ರಿಷನ್ ಅನ್ನು ಕೊಟ್ಟಿಲ್ಲ. ಆದರೆ ಸರ್ವೋಚ್ಚ ನ್ಯಾಯಾಲಯ ಹಲವಾರು ತೀರ್ಪುಗಳಲ್ಲಿ ಏನನ್ನು ಹೇಳ್ತದೆ ಅಂತ ಹೇಳಿದ್ರೆ, ಈ ಏಡ್ ಅಂಡ್ ಅಡ್ವೈಸ್ ಬಗ್ಗೆ ತನ್ನದೇ ಆದಂಥ ವಿವೇಚನದಲ್ಲಿ ಅವ್ರು ತೀರ್ಮಾನವನ್ನು ತಗೋಬೇಕು. ಆದರೆ ತಾವೇ ಸ್ವತಃವಾಗಿ ಅರ್ಜಿಯನ್ನು 26ನೇ ತಾರೀಕು ಸ್ವೀಕಾರ ಮಾಡಿ 26ಕ್ಕೆ ಶೋಕಾಸ್ ನೋಟಿಸ್ ಕೊಡುವಂಥ ಪ್ರಕ್ರಿಯೆ ಅದಕ್ಕೆ ಅವಕಾಶ ಇಲ್ಲ. ಅದರಿಂದ ನಮ್ಮ ಸಂಪುಟ ಸಭೆ ಏನು ನಿರ್ಣಯವನ್ನು ತಗೊಂಡಿದೆ ಅದಕ್ಕೆ ಅದನ್ನು ಆಧರಿಸಿ ಮುಂದಿನ ಕ್ರಮ ರಾಜ್ಯಪಾಲರು ತಗೊಳ್ತಾರೆ ಅಂತ ಹೇಳುವಂಥ ವಿಶ್ವಾಸ ನಮಗಿದೆ. ಎರಡನೇದಾಗಿ ಅವ್ರು ಕೇಳಿರುವಂಥ ಒಂದು ಮನವಿ ಅಥವಾ ಅರ್ಜಿ ಏನಿದೆ ಸ್ಯಾಂಕ್ಷನ್ಗೆ, ಒಂದು prior approval under section 17A of the Prevention of Corruption Act, section 19 of the Prevention of Corruption Act ಮತ್ತು 218 of the new BNSS Act, ಹಳೆ ಆ್ಯಕ್ಟ್ನಲ್ಲಿ CrPCನಲ್ಲಿ 197 ಇದೆ. ಇದಕ್ಕೆ ಅವ್ರು ಮಾಡಿರುವಂಥ ಆರೋಪ PC ಆ್ಯಕ್ಟ್ನಲ್ಲಿರುವಂಥ ಎಲ್ಲ ಸೆಕ್ಷನ್ಗಳನ್ನು ಬರೆದ್ಬಿಟ್ಟಿದ್ದಾರೆ TJ Abraham ಅವರು.
IPCನಲ್ಲಿರುವಂಥ ಆಲ್ಮೋಸ್ಟ್ ಒಂದು 7-8 ಸೆಕ್ಷನ್ನ ಬರೆದ್ಬಿಟ್ಟಿದೆ. ಬರೀ ಇದನ್ನು ಉಲ್ಲೇಖ ಮಾಡೋದ್ರಿಂದ ಆ ಅಪರಾಧ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಮೂಲತಃವಾಗಿ ಅವರ ಮಾಡಿರುವಂಥ ಆರೋಪದಲ್ಲಿ ಎಲ್ಲೂ ಕೂಡ ಈ ಅಪರಾಧಗಳ ಒಂದು ಅಂಶ ಕೂಡ ನಮಗೆ ಕಾಣಕ್ಕೆ ಸಿಗೋದಿಲ್ಲ. ಯಾವುದು ಇಲ್ಲದೇ ಇದ್ರ ಮೇಲೆ ಯಾವ ರೀತಿಯಾದಂಥ ಅಪ್ರೂವಲನ್ನು ಕೊಡಬೇಕು, ಯಾವ ರೀತಿಯಾದಂಥ ಸ್ಯಾಂಕ್ಷನ್ ಕೊಡಬೇಕು ಅಂತ ಹೇಳುವಂಥ ಪ್ರಶ್ನೆ. ಮತ್ತೆ 17Aನಲ್ಲಿ ಪ್ರಯರ್ ಅಪ್ರೂವಲ್ ಏನಿದೆ, ಇದನ್ನು ಯಾರು ತನಿಖೆಯನ್ನು ಮಾಡ್ತಾರಲ್ಲ ತನಿಖಾಧಿಕಾರಿ ಅವ್ರು ಮಾತ್ರ ಕೇಳಬೇಕು. ಇವತ್ತು TJ Abraham ಅವರು 18ನೇ ತಾರೀಕಿಗೆ ಮೈಸೂರು ಪೊಲೀಸ್ ಸ್ಟೇಷನ್ ಲೋಕಾಯುಕ್ತ ಪೊಲೀಸ್ ಮುಂದೆ ದೂರನ್ನು ಸಲ್ಲಿಸಿದ್ದಾರೆ. ಅದನ್ನ ತನಿಖೆ ಮಾಡುವಂಥ ಅಧಿಕಾರಿ ಯಾರಿದ್ದಾರೆ ಲೋಕಾಯುಕ್ತ ಪೊಲೀಸ್ನಲ್ಲಿ, ಅವರು ಪರಿಶೀಲನೆ ಮಾಡಿ ಇದರಲ್ಲಿ ಅಭಿಯೋಜನೆಯನ್ನ ಪಡಿಬೇಕು ಅಂತ ಹೇಳಿ ಅವರ ನಿರ್ಧಾರಕ್ಕೆ ಬಂದ್ರೆ ಅವ್ರು ಕೇಳಬೇಕು ಹೊರತು TJ Abraham ಬಂದು ಕೇಳಲಿಕ್ಕೆ ಸಾಧ್ಯ ಇಲ್ಲ. ಕಾನೂನಲ್ಲಿ ಅದಕ್ಕೆ ಅವಕಾಶ ಇಲ್ಲ. ಆಮೇಲೆ ಸೆಕ್ಷನ್ 19 ಏನಿದೆ ಅದು ಸಂಪೂರ್ಣವಾಗಿ ಬೇರೆ ಆಗಿರುವಂಥ ಕಾನೂನು. ಅದರಲ್ಲೂ ಕೂಡ ಈ ಸಂದರ್ಭದಲ್ಲಿ ಸ್ಯಾಂಕ್ಷನ್ ಕೊಡುವಂಥ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ. 218ನಲ್ಲೂ ಬರುತ್ತೆ. ಇಂಥ ಒಂದು ಬೇಸಿಕ್ ಫಂಡಮೆಂಟಲ್ಸ್ ಇಲ್ಲದೆ ಇರುವಂಥ ಒಂದು ಅರ್ಜಿಯಲ್ಲಿ ಶೋಕಾಸ್ ನೋಟಿಸ್ ಕೊಟ್ಟಿರೋದನ್ನ ಇವತ್ತು ಸಂಪುಟ ಸಭೆ ಇದು ಸರಿಯಾದ ಕ್ರಮವಲ್ಲ, ದಯವಿಟ್ಟು ಇದನ್ನ ತಕ್ಷಣವೇ ಹಿಂದಕ್ಕೆ ಪಡೀರಿ ಮತ್ತು TJ Abraham ಸಲ್ಲಿಸಿರುವಂಥ ಮನವಿಯನ್ನ ತಿರಸ್ಕರಿಸಿ ಅಂತ ಹೇಳಿ ಅವರಿಗೆ ಸಲಹೆಯನ್ನು ಕೊಟ್ಟಿದ್ದಾರೆ ಮಾನ್ಯ ರಾಜ್ಯಪಾಲರಿಗೆ. ಆ ಸಲಹೆಯನ್ನು ಕೊಡುವಾಗ ಹಲವಾರು ಕಾರಣಗಳನ್ನು ಕೂಡ ಕೊಟ್ಟಿದ್ದಾರೆ. ಬಹುಶಃ ಒಂದು 50-60 ಪೇಜಿನ ನಿರ್ಣಯವನ್ನು ಇವತ್ತು ಕ್ಯಾಬಿನೆಟ್ ಅವರು ತಗೊಂಡಿದ್ದಾರೆ. ಅದರಂತೆ ಅವರು ಗೌರವಿಸ್ತಾರೆ, ಅದರಂತೆ ಸಂವಿಧಾನಬದ್ಧವಾಗಿ ನಡೀತಾರೆ ಮಾನ್ಯ ರಾಜ್ಯಪಾಲರು ಅಂತ ಹೇಳುವಂಥ ವಿಶ್ವಾಸ ನನಗಿದೆ. ಇದು ಕಾನೂನಿನ ಅಂಶಗಳು. ಮತ್ತೆ ಕ್ಯಾಬಿನೆಟ್ನಲ್ಲಿ ಆಗಿರುವಂಥ
ಸರ್, ನೀವು ಹೇಳ್ದ ನಿರ್ಧಾರ, ನೀವು ಹೇಳ್ದ ಕಾನೂನುಗಳನ್ನ ರಾಜ್ಯಪಾಲರು ಪಾಲಿಸಿಲ್ಲ
ಸರ್ ಈಗ
ಒಬ್ಬ ಖಾಸಗಿ ವ್ಯಕ್ತಿ ದೂರು
ಸರ್. ಹಾಗಿದ್ರೆ
ಸರ್
ಕೊಟ್ಟಂತ ಸಂದರ್ಭದಲ್ಲಿ
ರಾಜ್ಯಪಾಲರು ಯಾವುದೇ ಕಾನೂನು ಪಾಲಿಸಿ ನಿರ್ಣಯ ತೆಗೆದುಕೊಂಡಿದ್ದಾರೆ ಅಂತ ತಾವು ಹೇಳ್ತಾ ಇರೋದು.
ಸರ್ ಸರ್ ಇದನ್ನ ನಯವಾಗಿ ತಿರಸ್ಕಾರ ಮಾಡ್ತಿರೋದಾ ಅಥವಾ ನಯವಾಗಿ ವಾಪಸ್ ಕೊಡ್ತಾ ಇರೋದು ಸರ್?
ಹೌದು,
ಇದು ತಿರಸ್ಕಾರ ಅಂತ ಕೂಡ ಕರಿಬೋದಾ ಅಂತ?
ಸರ್, ಒಬ್ಬ ಖಾಸಗಿ ವ್ಯಕ್ತಿ ದೂರು ಕೊಟ್ಟಂತ ಸಂದರ್ಭದಲ್ಲಿ ಅದಕ್ಕೆ ಯಾವುದೇ ರೀತಿಯ ಪ್ರಕ್ರಿಯೆಗಳು ಆ ಒಂದು ಸಂಸ್ಥೆಯಿಂದ ಬರದೇ ಇದ್ದಾಗ ಆ ಖಾಸಗಿ ವ್ಯಕ್ತಿ ಎಲ್ಲಿ ಹೋಗ್ಬೇಕು?
ಖಾಸಗಿ ವ್ಯಕ್ತಿ ಹೇಳ್ತೀನಿ ಒಂದು ನಿಮಿಷ.
ರಾಜ್ಯಪಾಲರ ಬಳಿ ಹೋಗ್ಬೇಕಾ, ಕೋರ್ಟ್?
ಖಾಸಗಿ ವ್ಯಕ್ತಿ ಎರಡು ಥರ ದೂರನ್ನು ಕೊಡ್ಬೋದು. ಒಂದು ಪೊಲೀಸರಿಗೆ ನೇರವಾಗಿ ದೂರು ಕೊಡ್ಬೋದು. ಅವಾಗ ಪೊಲೀಸರ ನಿರ್ಣಯವನ್ನು ಮಾಡ್ತಾರೆ, 17A ತಗೋಬೇಕಾ ಬೇಡವಾ, ಮುಂದಕ್ಕೆ ಹೋಗ್ಬೇಕಾ, ತನಿಖೆ ಮಾಡಬೇಕಾ ಇಲ್ವಾ ಅಂತ ಹೇಳುವಂಥ ನಿರ್ಧಾರ ಪೊಲೀಸ್ನವರು ಜರುಗಿಸ್ತಾರೆ. ಪೊಲೀಸ್ನವರ ನಿರ್ಧಾರ ಅವರು ಕ್ರಮಬದ್ಧವಾಗಿಲ್ಲ ಮತ್ತು ಕಾನೂನಾತ್ಮಕವಾಗಿಲ್ಲ ಅಂತ ಆತನಿಗೆ ಅನಿಸಿದರೆ ಅವರು SP ಹತ್ರ ಹೋಗ್ಬೋದು. ನಂತರ ನೇರವಾಗಿ ಕೋರ್ಟ್ನಲ್ಲಿ ಹಳೆ ಕಾನೂನಿನಲ್ಲಿ ಸೆಕ್ಷನ್ 200ನಲ್ಲಿ ಕಂಪ್ಲೇಂಟ್ ಹಾಕ್ಬೋದು. ಕಂಪ್ಲೇಂಟ್ ಹಾಕಿದಾಗ ಸೆಕ್ಷನ್ 19 ಸ್ಯಾಂಕ್ಷನ್ನ ಪ್ರಶ್ನೆ ಬರ್ತದೆ. ಅದರಿಂದ ಇದೆಲ್ಲವೂ ಕೂಡ ಕಾನೂನಿನಲ್ಲೂ ಇದೆ, ನ್ಯಾಯಾಲಯಗಳ ತೀರ್ಪಿನಲ್ಲಿದೆ, ಯಾವುದೇ ಗೊಂದಲ ಇಲ್ಲ. ಇಲ್ಲಿ ಅವ್ರು ಮಾಡಿರೋದು ರಾಜಕೀಕರಣ ಹೊರತು ಕಾನೂನಾತ್ಮಕ ನಡೆ
ಅಂದ್ರೆ ನೇರವಾಗಿ ರಾಜ್ಯಪಾಲರ ಹತ್ರ ಹೋಗಿರೋದೇ ರಾಜಕೀಯ ಅಂತ ನೀವು ಹೇಳ್ತಾ ಇರೋದು.
ಖಂಡಿತವಾಗಿದೆ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.